ಎಲ್ಲರಿಗೂ ನಮಸ್ಕಾರ. ಈ ಸರಣಿಯಲ್ಲಿ ನಾವು ಭಾರತದ ವಿವಿಧ ರಾಜ್ಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದನ್ನು ನಾನು ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಮಾಡಿದೆ ಮೊದಲು. ಕನ್ನಡ ಫ್ರೆಂಡ್ಸ್ ಕೂಡ ಕನ್ನಡದಲ್ಲೂ ಹೇಳಿ ನಮ್ಗೆ ಅರ್ಥ ಆಗಿಲ್ಲ ಅಂತ ಕೇಳಿದ್ರಿಂದ ನಾನು ಇದನ್ನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಇವತ್ತು ನಾವು ಬಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಬಿಹಾರದ ರಾಜಧಾನಿ ಪಾಟ್ನಾ. ಬಿಹಾರಕ್ಕೆ ಅದರ ಹೆಸರು ವಿಹಾರ ಅನ್ನೋ ಪದದಿಂದ ಬಂದಿದೆ. ಈ ವಿಹಾರ ಅನ್ನೋದು ಸಂಸ್ಕೃತ ಮತ್ತು ಪಾಲಿ ಪದ ಆಗಿದೆ. ಅದರ ಅರ್ಥ ಏನಂದರೆ ಅಬೋರ್ಡ್ ಅಂತ. ಅಬೋರ್ಡ್ ಅಂದರೆ ಒಂದು ಪ್ಲೇಸಲ್ಲಿ ನಾವು ಎಲ್ಲಿರ್ತೀವಲ್ಲ ಆ ಪ್ಲೇಸಿಗೆ ಅಬೋರ್ಡ್ ಅಂತ ಕರೀತಾರೆ. ಅದು ಮನೆ ಆಗಿರ್ಬೋದು. Then ಇಲ್ಲಿ ಇದು ಪಾಪ್ಯುಲೇಷನ್ ವೈಸ್, ಜನಸಂಖ್ಯಾ ವೈಸು ಇಡೀ ಇಂಡಿಯಾದಲ್ಲಿ ಮೂರನೇ ಅತಿ ದೊಡ್ಡ ರಾಜ್ಯ ಆಗಿದೆ. ಮತ್ತು ಏರಿಯಾ ವೈಸ್, ಇದು ವಿಸ್ತೀರ್ಣ ವೈಸ್ ಇದು ಹನ್ನೆರಡನೇ ಅತಿ ದೊಡ್ಡ ರಾಜ್ಯ ಆಗಿದೆ. ಇಲ್ಲಿ ಹದ್ ಹನ್ನೊಂದು ಪ್ರತಿಶತ ಜನ ಮಾತ್ರ ಅರ್ಬನ್ ಏರಿಯಾಸ್ ಅಂದರೆ ಸಿಟಿಗಳಲ್ಲಿದ್ದಾರೆ. ಮಿಕ್ಕ ಉಳಿದ ಜನರೆಲ್ಲ ಹಳ್ಳಿಲಿದ್ದಾರೆ. ಹಳ್ಳಿಲಿರೋ ಜನಸಂಖ್ಯೆನೇ ಹೆಚ್ಚು. ಇಪ್ಪತ್ತೆಂಟು ಪ್ರತಿಶತ ಜನ ಇಪ್ಪತ್ತೈದು ವರ್ಷಕ್ಕಿಂತ ಕೆಳಗಡೆ ಇರೋರಿದ್ದಾರೆ. ಅಂದರೆ ಇಲ್ಲಿ ಯೂತ್ ಪಾಪ್ಯುಲೇಷನ್ ಚೆನ್ನಾಗಿದೆ. Then ಇಲ್ಲಿ ಅಫಿಷಿಯಲ್ ಲ್ಯಾಂಗ್ವೇಜು ಹಿಂದಿ ಮತ್ತು ಉರ್ದು. ಅದ್ರ ಜೊತೆಗೆ ಜನ ಮೈಥಿಲಿ, ಮಗಾಹಿ, ಭೋಜ್ಪುರಿ ಭಾಷೆಗಳನ್ನು ಕೂಡ ಮಾತಾಡ್ತಾರೆ. ಇದು ಹಿಸ್ಟ್ರಿ ನೋಡೋದಾದರೆ ಬಕ್ಸಾರ್ ಕದನ ಸಾವಿರದ ಏಳ್ನೂರ ಅರವತ್ತ್ನಾಲ್ಕರಲ್ಲಿ ಆಗುತ್ತಲ್ಲ, ಅದರಿಂದ ದಿವಾನಿ ಹಕ್ಕುಗಳು ದೊರೆಯುತ್ತೆ ಬಿಹಾರ್, ಬೆಂಗಾಲ, ಒರಿಸ್ಸಾದ ಮೇಲೆ ಟ್ರೇಡ್ ಮಾಡೋಕ್ಕೆ ಬ್ರಿಟಿಷರ್ಸ್ಗೆ. ಅದು ಕೂಡ ಇಲ್ಲೇ ನಡೆದಿದ್ದು. Then ಬೆಳೆಗಳ ಒಂದು ಮೂಮೆಂಟ್ ಆಗುತ್ತೆ, ಚಂಪಾರನ್ ಮೂಮೆಂಟ್ ಅಂತ. ಅದರ ವಿರುದ್ಧ ನಮ್ಮ ಫಾರ್ಮರ್ಸ್ ಪ್ರೊಟೆಸ್ಟ್ ಮಾಡ್ತಾರೆ, ಅದು ಕೂಡ ಇಲ್ಲೇ ನಡೆದಿದ್ದು. ಸೊ ಮಹಾತ್ಮ ಗಾಂಧಿ ಚಂಪಾರನ್ ಅನ್ನೋ ಪ್ಲೇಸನ್ನು ವಿಸಿಟ್ ಮಾಡ್ತಾರೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ, ಅದು ಕೂಡ ಇಂಪಾರ್ಟೆಂಟ್. Then ಇಲ್ಲಿ ಇದು ಮೌರ್ಯ, ಬುದ್ಧಿಸಮ್, ವಿದೇಹಿ ಅನ್ನೋ ಏನು ಡೈನಾಸ್ಟಿಗಳಿರುತ್ತೆ, ಅವೆಲ್ಲದ್ರದ್ದು ಕೂಡ ಇದು ಲರ್ನಿಂಗ್ ಸೆಂಟರ್ ಆಗಿತ್ತು. ಇಲ್ಲಿ ಮಹಾಬೋಧಿ ಅನ್ನೋ ಒಂದು ಇಂಪಾರ್ಟೆಂಟ್ ಟೆಂಪಲ್ ಇದೆ. ನಲಂದ ವಿಶ್ವವಿದ್ಯಾಲಯ ಕೂಡ ಇಲ್ಲೇ ಇದೆ. Then Bihar, ಅದರ ದಕ್ಷಿಣಕ್ಕೆ ಜಾರ್ಖಂಡ್ ರಾಜ್ಯ ಇದೆ, ಪೂರ್ವಕ್ಕೆ ವೆಸ್ಟ್ ಬೆಂಗಾಲ್ ಇದೆ, ಪಶ್ಚಿಮಕ್ಕೆ ಉತ್ತರ ಪ್ರದೇಶ ಇದೆ, then ಉತ್ತರಕ್ಕೆ ನೇಪಾಲ್ ಇದೆ. ಇಂಟರ್ನ್ಯಾಷನಲ್ ಬೌಂಡ್ರಿನ ಅದು ನೇಪಾಲ್ ಜೊತೆ ಶೇರ್ ಮಾಡ್ಕೊಳ್ಳುತ್ತೆ. ಬಿಹಾರ ಎರಡು ಸಾವಿರದ ಇಸ್ವಿಯಲ್ಲಿ ಸೌದರ್ನ್ ಬಿಹಾರ ಅಂದರೆ ದಕ್ಷಿಣ ಬಿಹಾರ ಒಡೆದು ಜಾರ್ಖಂಡ್ ಅನ್ನೋ ಒಂದು ರಾಜ್ಯ ಆಗಿ ನಿರ್ಮಾಣ ಆಗಿದೆ. ಇದರ ಸ್ಟೇಟ್ ಆ್ಯನಿಮಲ್ ಗಾರ್ ಅಂತ, ಇದನ್ನು ಇಂಡಿಯನ್ ಬೈಸನ್ ಅಂತ ಕೂಡ ಕರೀತಾರೆ. ಮತ್ತು ಪಕ್ಷಿ ಹೌಸ್ ಸ್ಪ್ಯಾರೋ ಅಥವಾ ಗುಬ್ಬಿ ಅಂತ ಕರಿತೀವಲ್ಲ ಅದು. ಇಂಪಾರ್ಟೆಂಟ್ ರಿವರ್ ಇಲ್ಲಿ ಗಂಗಾ, ಇದು ಉತ್ತರ ಪ್ರದೇಶ್ ಬಿಹಾರಲ್ಲಿ ಹರಿಯುತ್ತೆ. ಗಂಗಾ ನದಿಯ ಉಪನದಿಗಳು ಗಂಡಕ್, ಕೋಸಿ, ಸೋನ್, ಮಯೂರ್ ಕಾಶಿ, ಇದು ಕೂಡ ಬಿಹಾರ್ ರಾಜ್ಯದಲ್ಲಿ ಹರಿಯುತ್ತದೆ. ಇಲ್ಲಿನ ಇಂಪಾರ್ಟೆಂಟ್ ಲೇಕ್ ಅಥವಾ ಕೆರೆ ಕಣ್ವರ್ ಲೇಕ್ ಅಥವಾ ಅದನ್ನು ನಾವು ಕಬರ್ತಲ್ ಲೇಕ್ ಅಂತ ಕೂಡ ಕರಿತೀವಿ. ಇದು ಏಷ್ಯಾದ ಅತಿ ದೊಡ್ಡ ಫ್ರೆಶ್ ವಾಟರ್, ಸಿಹಿ ನೀರಿನ ಕೆರೆಯಾಗಿದೆ. ಇದು ಆಕ್ಸ್ಬೋ ಲೇಕ್ ಅನ್ ಆಕ್ಸ್ಬೋ ಅನ್ನೋ ಒಂದು ಫೀಚರ್ನ ಕೂಡ ಫಾರ್ಮ್ ಮಾಡುತ್ತೆ. ಇಲ್ಲಿ important national park Valmiki national park. ಇದು ಟೈಗರ್ ರಿಸರ್ವ್ ಕೂಡ ಆಗಿದೆ. ಇಲ್ಲಿನ ಇಂಪಾರ್ಟೆಂಟ್ ಟ್ರೈಬ್ಸ್ ಒಂದಿಷ್ಟು ಇಂಪಾರ್ಟೆಂಟ್ ಇದೆ. ಇದರ ಹೆಸರುಗಳೇ ನೆನ್ಪಿಟ್ಕೋಬೇಕು. ಅಸೂರ್, ಬೈಗಾ, ಬಿಹೋರ್, ಬಿರ್ಜಾ, ಚೇರು, ಗೋಂದ್, ಸಂತಲ್ಸ್, ಸವಾರ್ ಇದಿಷ್ಟು ಇಲ್ಲಿನ ಇಂಪಾರ್ಟೆಂಟ್ ಟ್ರೈಬ್ ಆಗಿದೆ. ಇಲ್ಲಿನ ಫೋಕ್ ಡ್ಯಾನ್ಸ್ ಜಾತ್, ಜಾತ್ ಅನ್ನೋದು ಇಲ್ಲಿನ ಫೋಕ್ ಡ್ಯಾನ್ಸ್ ಆಗಿದೆ. ಇದಿಷ್ಟು ಬಿಹಾರ ರಾಜ್ಯದ ಬಗ್ಗೆ. Thank you.